Jagalur ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಸಮೀಪ ನೂತನವಾಗಿ ನಿರ್ಮಾಣಗೊಂಡಿರುವ ಬೆಸ್ಕಾಂ ಕಾರ್ಯಾಲಯ ಮತ್ತು ಪಾಲನಾ ಉಪವಿಭಾಗ ಕಚೇರಿಯ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ಬೆಸ್ಕಾಂ ಇಲಾಖೆ ಕಚೇರಿ ಆವರಣದಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿ ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ರೈತರ ಕೃಷಿ ಬದುಕು ಹಸನಾಗಬೇಕಾದರೆ ಬೆಸ್ಕಾಂ ಇಲಾಖೆಯ ಸೇವೆ ಬಹಳ ಪ್ರಮುಖ. ಜೀವ ಒತ್ತೆಯಿಟ್ಟು ಇಲಾಖೆಯ ಸಿಬ್ಬಂದಿಗಳು ತಾಲೂಕಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ರೈತರ ಮತ್ತು ಸಾರ್ವಜನಿಕರಿಗೆ ಬೆಳಕು ನೀಡುತ್ತಿರುವ ಬೆಸ್ಕಾಂ ಇಲಾಖೆಯ ನೂತನ ಕಟ್ಟಡ 38 ಚದರ ಅಡಿಯಲ್ಲಿ ಉದ್ಘಾಟನೆಗೊಂಡಿದ್ದು, ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಎಂಬುದು ನನ್ನ ಗಮನಕ್ಕೆ ಬಂದಿದ್ದು, ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವಸತಿ ಗೃಹಗಳು ಶಿಥಿಲಗೊಂಡಿದ್ದು, ಮುಂದಿನ ದಿನಗಳಲ್ಲಿ ನೂತನ ವಸತಿ ಗೃಹ ನಿರ್ಮಾಣಕ್ಕೆ ಅನುದಾನ ಮಂಜೂರು ಮಾಡಲು ಹಾಗೂ ಬೆಸ್ಕಾಂ ಇಲಾಖೆಯ ವಿವಿಧ ಮೂಲಭೂತ ಸಮಸ್ಯೆಗಳ ಕುರಿತು ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಅಂತ ತಮ್ಮ ಜೀವನವನ್ನು ಮುಡುಪಿಟ್ಟು ರೈತರ, ಸಾರ್ವಜನಿಕರ ಬದುಕಿಗೆ ಬೆಳಕನ್ನು ಕೊಟ್ಟಂಥವ್ರು ನಿಮ್ಮ ಇಲಾಖೆ. ಅಂತ ಇಲಾಖೆ ನಿಜವಾಗ್ಲೂ ನಾನು ಅನಂತಪೂರ್ವಕವಾಗಿ ಶಾಸಕನಾಗಿ ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಸುಸಜ್ಜಿತವಾದಂಥ ಚದರ ಏನು ಬಿಲ್ಡಿಂಗ್ ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ, ಉದ್ಘಾಟನೆ ಆಗಿದೆ. ಅತಿ ಶೀಘ್ರದಲ್ಲಿ ಕೇವಲ 9 ತಿಂಗಳಲ್ಲಿ, ಹಿಂದಿನ ವರ್ಷ ಅಕ್ಟೋಬರ್ 18ನೇ ತಾರೀಕು ಇಲ್ಲಿ ಗುದ್ಲಿ ಪೂಜೆ ಆಗಿತ್ತು, ಶಂಕುಸ್ಥಾಪನೆ ಆಗಿತ್ತು. ಇವತ್ತು ಉದ್ಘಾಟನೆ ಆಗಿದೆ, ಲೋಕಾರ್ಪಣೆ ಆಗಿದೆ. ಅಂದ್ರೆ ಹಿಂದೆ 1 ತಿಂಗಳು 2 ತಿಂಗಳ ಕೆಳಗಾಗಬೇಕಾಯಿತು. ಉದ್ಘಾಟನೆಗೆ ಮಂತ್ರಿಗಳನ್ನ, ಸಂಬಂಧಪಟ್ಟ ಸಚಿವರನ್ನ ಕರೆಯೋದ್ರಲ್ಲಿ ವಿಳಂಬ ಆಗಿರೋದ್ರಿಂದ ಇದು ವಿಳಂಬ ಆಯ್ತು ವಿನಃ ನಾನು ಶಾಸಕನಾಗಿ ಇಲ್ಲಿ ಏನೇನು ಸಮಸ್ಯೆ ನಿಮ್ಮ ಇಲಾಖೆ ಇದೆ ಅನ್ನೋಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಕೆಲವು ಸಂದರ್ಭದಲ್ಲಿ ನಮ್ಮ ಸುಧಾಮಣಿ ಮೇಡಮ್ ಅವರು ಹೇಳ್ತಾ ಇರ್ತಾರೆ, ಮೊಟ್ಟ ಮೊದಲವಾಗಿ ಈಗ ಬೇಸಿಗೆ ಕಾಲ ಬಂತು ಅಂದ್ರೆ ಬಹಳ ಟ್ರಿಪ್ ಆಗ್ತದೆ. ಎಲ್ಲ ರೈತರು ಬಂದು ನಮಗೆ ಹೇಳ್ತಾರೆ, ಸರ್ ಬೇಕಾದ ಸಬ್ ಸ್ಟೇಷನ್ನು ಅವ್ರು ಮಾಡ್ಕೊಡೋಂಥ ಕೆಲಸನ ನಾವು ಮಾಡೋಣ, ಸಿಬ್ಬಂದಿ ಕೊರತೆ ಇದೆ, ಅದ್ರ ಬಗ್ಗೆನೂ ನಾವು ನೋಡೋಣ. ಅದಾದ ನಂತರ ಲಾರಿ ಬಹಳ ಹಳೆಯದಾಗಿದೆ ಅನ್ನೋಂಥ ಮಾತನ್ನ ಅಧಿಕಾರಿಗಳು ಮತ್ತು ನಮ್ಮ ಶಂಶೀರ್ ಅಹಮದ್ರವರು ಬಹಳ ಅಗತ್ಯತೆ ಇದೆ ಅನ್ನೋಂಥದ್ದು ಹೇಳಿದ್ರೆ, ನಮಗೆ ಸಚಿವರಾಗಿರ್ತಕ್ಕಂಥ, ಇಂಧನ ಸಚಿವರಾಗಿರ್ತಕ್ಕಂಥ ಕೆ.ಜೆ. ಜಾರ್ಜ್ ಸಾಹೇಬರು ತುಂಬಾ ಆತ್ಮೀಯರಿದ್ದಾರೆ. ಒಂದ್ಸಾರಿ ನೀವು ಸಂಬಂಧಪಟ್ಟ ತಿಪ್ಪೇಸ್ವಾಮಿ ಅವರು, ನೀವು ಮೇಡಮ್ ಅವರು ಬಂದ್ರೆ ನಾನು ನೇರವಾಗಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಸಮಸ್ಯೆಗಳು ಪ್ಲೀಸ್ ಕೂತ್ಕೊಂಡು ನೀವು ಏನೇನು ಸಮಸ್ಯೆ ಇದಾವೆ ಒಂದು ಪಟ್ಟಿ ಮಾಡಿ ನಮ್ಮ ಜೊತೆ ಬರ್ರಿ, ನಾನು ಕರ್ಕೊಂಡೋಗಿ ನನ್ನ ಕ್ಷೇತ್ರದ ಬಗ್ಗೆ ಏನೇನು ಬೇಕೋ ಅದ್ರ ಬಗ್ಗೆ ಎಲ್ಲ ನಾನು ಮಾತನಾಡಿ ಅವರಿಂದ ಮಂಜೂರು ತಗೊಂಬರಂತ ಭರವಸೆ ನನಗಿದೆ. ಅತಿ ಶೀಘ್ರ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚುವರಿ ಸಿಬ್ಬಂದಿ ಅಗತ್ಯತೆ ಏನಿದೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನಿಮ್ಮ MD ಅವರು ಅದು ಇದ್ರೆ ಹೇಳ್ರಿ, ಅದನ್ನು ಹಾಕ್ಸ್ಕೊಡೋಂಥ ಕೆಲಸ ಮಾಡೋಣ. ಆದರೆ ಕೆಲವರೆಲ್ಲ ನಮಗೆ ಸಿಬ್ಬಂದಿಯವರು ಬರ್ತಾರೆ, ಸರ್ ನಮಗೆ ಡೆಪ್ಟೇಷನ್ ಅಲ್ಲೇ ಕೆರೆ ಈ ಕಡೆ ಕೆರೆ ಅಗತ್ಯತೆ ಇದೆ, ಅದ್ರ ಬಗ್ಗೆನೂ ನಾವು ಮಾತನಾಡಿ. ಪ್ಲೇಸ್ ಜಾಗ ಇದೆಯಮ್ಮ? ಹಂಚಿನ ಮನೆ ಡೆಮಲಿಷ್ ಮಾಡಿಬಿಟ್ಟು ಅಲ್ಲೇನು ವಾಸ ಇಲ್ಲ, ಈಗ ಖಾಲಿ ಜಾಗ. ಅದ್ರ ಬಗ್ಗೆ ನೀವು ಅಸೋಸಿಯೇಷನ್ ಅವರು ಮತ್ತು ಮೇಡಮ್ ಅವರು ಮತ್ತು ನಮ್ಮ ಏನು AK Thippeswamy ಸಾಹೇಬರು ಎಲ್ಲ ಒಮ್ಮೆ ಬನ್ನಿ. ಬಂದಾದ್ಮೇಲೆ ಅದನ್ನ ಕೂತ್ ಮಾತನಾಡಿ ಹಂತ ಹಂತವಾಗಿ ಏನಾಗುತ್ತೆ ಅದನ್ನ ಮಾತಾಡ್ಕೊಳ್ಳೋಣ ಅಂತ ಹೇಳಕ್ ಬಯಸಿ.
ಈ ಸಂದರ್ಭದಲ್ಲಿ ಬೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸುಧಾಮಣಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ, ದಾವಣಗೆರೆ ಕಾರ್ಯನಿರ್ವಾಹಕ ಇಂಜಿನಿಯರ್ ತಿಪ್ಪೇಸ್ವಾಮಿ, ಸಿವಿಲ್ ವಿಭಾಗ ಕಾರ್ಯನಿರ್ವಾಹಕ ಇಂಜಿನಿಯರ್ ಅರ್ಜುನ್, ವಿದ್ಯುತ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಮುನಿಯಪ್ಪ, ಸಿಪಿಐ ಶ್ರೀನಿವಾಸರಾವ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಬೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಲೋಕಂನವರೇ, ವೇದಿಕೆ ಮೇಲೆ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ
ನೌಕರರ ಪರವಾಗಿ ತುಂಬ thank you.